ಶ್ರೀಕೃಷ್ಣ ಜನ್ಮಾಷ್ಟಮಿ ಸಮಿತಿ ಮಡಂತ್ಯಾರದ ಒಂದು 35ನೇ ವರ್ಷದ ಕಾರ್ಯಕ್ರಮ ಈ ಸರ್ತಿದ. ನಮ್ಮ ಮಡಂತ್ಯಾರಡ್ ಮಾತಾ ಸಮುದಾಯದಕ್ಲು ಸೇರ್ದು 35 ವರ್ಷದ ದುಂಬು ಪಿರಾವುಡು ಪ್ರಭಾಕರ್ ಶೆಟ್ಟರ್ನ ನೇತೃತ್ವಡ್ ಮಡಂತ್ಯಾರ್ ಪೇಟೆಡ್ ಆರಂಭ ಮಲ್ತಂಚಿತ್ನ ಈ ಒಂದು ಮೊಸರು ಕುಡಿಕೆ ಕಾರ್ಯಕ್ರಮ. ಈ ಮೊಸರು ಕುಡಿಕೆ ಕಾರ್ಯಕ್ರಮನ 35 ವರ್ಷದಿಂಚಿಲ ಒರಿಪ ಒಂದು ಅವೇ ವಿಜೃಂಭಣೆ, ಅವೇ ರೀತಿ ವಿಜೃಂಭಣೆ ಒರಿಪ ಒಂದು ಬಸ್ಸ. ಈ ಸರ್ತಿ ಎಲ್ಲ ಕಾರ್ಯಕ್ರಮ ಅಂಚನೆ ಅದ್ದೂರಿಯಾದ ಮಲ್ಪರ ಇತ್ತೇನೆ ಪೂರ ತಯಾರಿಲು ಎಂಕಲ ಪೂರ ಗ್ರಾಮದಕ್ಲು, ಪರ ಊರ್ದಕ್ಲು, ಈ ಸಮಿತಿದಕ್ಲು ಸೇರೊಂದು ಮಲ್ತೊಂದುಲ್ಲೇರು. 35 ವರ್ಷದ್ದು ದುಂಬು ಬಿರಾವುಡು ಪ್ರಭಾಕರ್ ಶೆಟ್ರು ಆ ಒಂಜಿ ಮಡಂತ್ಯಾರ್ ಪೇಟೆದ ಒಂಜಿ ಸರ್ಕಲ್ಡ್ ನೂತನ್ ಕ್ಲೋಸ್ ಸೆಂಟರ್ದ ವಲೇರಿಯನ್ ರೋಡ್ರಿಗಸ್ ಆದಿಪ್ಪು, ಮೈಕಲ್ ಅಸ್ರಾದ್ ಆದಿಪ್ಪು, ರೇಮಿ ಡಿಸೋಜಾ, ಎಡ್ವಿನ್ ಡಯಾಸ್, ಬೊಕ್ಕ ಚೆರಿಯಮೋನು, ಸುಬ್ಬು ಅಂಚಿತ ಮಸ್ತ್ ಜನ ಸೇರೊಂದು ಸುರು ಮಲ್ತಂಚಿತ್ನ ಈ ಮೊಸರು ಕೊಡಿಗೆ ಕಾರ್ಯಕ್ರಮ. ಅಕ್ಲು ಆನಿದ ದಿನೊಟ್ಟು ಒಂಜಿ ಎಂಟರ್ಟೈನ್ಮೆಂಟ್ ಪಂಡದ್ದು ಒಂಜಿ ಆರಂಭ ಮಲ್ತೀರು. ಇತ್ತೆಲ್ಲ ಅವೇ ಕಾನ್ಸೆಪ್ಟ್ನು ಎಂಕ್ಲು ಮುಂದುವರಿಸೊಂದು ಪೋಲ. ಒಂದು ಧಾರ್ಮಿಕತೆ ಒಂದು ಇತ್ತುಂಡಲ ಧಾರ್ಮಿಕ ಕಾರ್ಯಕ್ರಮ ಕೃಷ್ಣನ ಒಂಜಿ ಪುಟ್ಟದ ದಿನನ ಎಂಕ್ಲು ಮೊಸರು ಕುಡಿಕೆ ಬನ್ನ ಒಂಜಿ ಉತ್ಸವದ ರೀತಿಯಲ್ಲಿ ಎಂಕ್ಲು ಆಚರಿಸಲ್ಲ. ಆ ಒಂಜಿ ಊರುಡು ಒಂಜಿ ಎಂಟರ್ಟೈನ್ಮೆಂಟ್ ಬೋರ್ಡು ಬನ್ನ ಉದ್ದೇಶಡು ಆಣಿ ಆರಂಭ ಮಲ್ತಂಚಿನ ಕಾನ್ಸೆಪ್ಟ್ನ ಇನಿಲ ಎಂಕ್ಲು ಮುಂದುವರಿಸೊಂದು ಪೋಂದುಲ್ಲ. ಅಪಗ ಆ ಒಂಜಿ ಎಲ್ಲಿಯ ಮಟ್ಟಡ್ ಆರಂಭ ಮಲ್ತ್ ನಾವು ಇನಿ ಮಸ್ತ್ ಬೃಹದಾಕಾರವಾದ ಕಮಿಟಿ ಮಲ್ಲ ಆತುಂಡು, ಕಾರ್ಯಕ್ರಮ ಎಲ್ಲ ಮಲ್ಲ ಒಂದೆಟ್ಟು ಪೋತುಂಡು. ಕೃಷ್ಣವೇಷ ಸ್ಪರ್ಧೆ ಆದಿಪ್ಪು, ಆನಿ ನಿಧಿ ಹುಡುಕುವ ಸ್ಪರ್ಧೆ ಅಂದ್ ಆರಂಭ ಮಲ್ತಿನ ಅಂಚಿತ್ತಿನ ಬೈಕ್ ಮಲ್ತಿನ ಅಂಚಿತ್ತಿನ ಇನಿ ಬೈಕ್ ರೇಸ್ ಆದ್ ಚೇಂಜ್ ಆದ್ ಇಡೀ ಜಿಲ್ಲೆಡೆ ಮಡಂತ್ಯಾರದ ಬೈಕ್ ರೇಸ್ ಪಂಡ ಫೇಮಸ್ ಪನ್ನ ಒಂಜಿ ಪುದರ್ನ ಪಡೆಯುದುಂಡು. ಆ ಬೈಕ್ ರೇಸ್ಲ ನಮ್ಮ ಈ ಸರ್ ದುಂಬು ರೋಡ್ ಬೈಕ್ ರೇಸ್ ಮಲ್ತೊಂದಿತ್ತ, ಇತ್ತೆ ನಮ್ಮ ಟ್ರ್ಯಾಕ್ಗ್ ಬೈಕ್ ರೇಸ್ಗ್ ಚೇಂಜ್ ಮಲ್ತ ಅವೆಲ್ಲ ಅದ್ದೂರಿ ಅದು ಮಲ್ತೊಂದುಲ್ಲ. ಬೊಕ್ಕ ಗೋವಿಂದ ಸ್ಪರ್ಧೆ ಆದಿಪ್ಪು, 25 ವರ್ಷದ ಬುಕ್ಕ ಸ್ಟಾರ್ಟ್ ಆಯಿನ ಅಂಚಿತ್ತಿನ ಕೃಷ್ಣನ ಮೆರವಣಿಗೆ ಆದಿಪ್ಪು. ಈ ಸರ್ತಿ ಈ ಮೆರವಣಿಗೆಡ್ ಸುಮಾರು ಒಂಜಿ 250-300 ಜೋಕುಲು ಕುಣಿತ ಭಜನೆ ತಂಡೊಡ್ಲ ಮೆರವಣಿಗೆಯನ್ನು ಕನ್ನತದ್ದು ವಿಜೃಂಭಣೆ ಮಲ್ಪರಲ್ಲ. ಈ ಪೂರ ಕಾರ್ಯಕ್ರಮಲು ಬಯ್ಯಾಗ ನಡಪುನ ಆರ್ಕೆಸ್ಟ್ರಾ ಈ ಪೂರ ಕಾರ್ಯಕ್ರಮ ತಯಾರಿಲ್ಲ ಒಂದುಂಡು. ಒಂದು ಪೂರ ಕಾರ್ಯಕ್ರಮ ಎಲ್ಲ ವಿಜೃಂಭಣೆ ನಡತೊಂದು ನಡಪುಂಡು ಬನ್ನ ಆಶಾವಾದಲ ಉಂಡು. ನೆಕ್ ಪೂರೆರ್ನಲ ಕಮಿಟಿದ ಮಾತಾ ಸದಸ್ಯರ್ಲ ಸಹಕಾರ ಕೊರೊಂದುಲ್ಲೆರ್.
ಪೂರ ಗೇಮ್ಸ್ ಒಲ್ಪ ಒಲ್ಪ?
ಎಂಕ್ಲು ಪೇಟೆ ನಡತ ಇಂಥ ಕಾರ್ಯಕ್ರಮ ರೋಡು NHI ಬುಕ್ಕ ಪರ್ಮಿಷನ್ದ ಒಂಜಿ ದೃಷ್ಟಿಡ್ದಾದ್ರ ಬಂಗ ಆಪುನೆಡ್ದಾದ್ರ ಅವೇನು ನಮ್ಮನೆ ಒಂಜಿ ಗಣಪತಿ ಮಂಟಪಗ್ ಚೇಂಜ್ ಮಲ್ತ. ಪೂರ ಕಾರ್ಯಕ್ರಮ ಗಣಪತಿ ಮಂಟಪ ಆಪ ಐಡ್ದು ಬುಕ್ಕದ ವಾಲ್ ಥ್ರೋ ಬಾಲ್ ಹಗ್ಗ ಜಗ್ಗಾಟ ಪೂರ ಎದುರುದನ್ನೇ ಕೊರೆಯ ಕಂಪೌಂಡ್ ಆಪುಂಡು. ಬುಕ್ಕ ಟ್ರ್ಯಾಕ್ ಬೈಕ್ ರೇಸ್ ನೂತನ ಕಂಪೌಂಡ್ ಆಪುಂಡು. ಈ ಮೂಜಿ ಕಡೆಟ್ಟು ಈ ಕಾರ್ಯಕ್ರಮ ನಡಪುಂಡು. ಉಂದು ಪಂಡ ಕಾಂಡ ಹಿಡ್ದು ಕತ್ತಲೆ ಮುಟ್ಟ ಆಪುನಂಚಿತ್ತಿನ ರನ್ನಿಂಗ್ ಪ್ರೋಗ್ರಾಮ್ ಮಾಡಿದಾದ್ರ ಜನತ ಒಂದು ಪಂಡ್ರ ಆಪುಜಿ. ಅಂತೂ ಟೋಟಲಿ ಒಂಜಿ 10,000 ಜನ ಕಾಂಡೆಡ್ ಪಯ್ಯ ಮುಟ್ಟ ಒಂದೇನು ತೂವೇರು ಒಂದುಂಡು. ಮಧ್ಯಾಹ್ನ ಐಕ್ಕೋಸ್ಕರನೇ ಮಧ್ಯಾಹ್ನ ಈ ಸರ್ತಿ ಹಿಡ್ದು ಬೊಕ್ಕ ಅನ್ನ ಸಂತರ್ಪಣೆಲ್ಲ ಎಂಕ್ಲು ಆರಂಭ ಮಲ್ತದೆ. ಭಜನೆ ಟೀಮು ಲೆಕ್ಕ ಒಂಜಿ 250 300 ಜೋಕುಲು ಬರ್ಪುನಂಚಿತ್ತಿನ ಬರ್ಪೇರು. ಬೊಕ್ಕ ಗೋವಿಂದ ಸ್ಪರ್ಧೆ ಅಲ್ತಿರ್ದು ಕರದರ್ತೊಂದು ಬರ್ಪುನೈಕ್ ಅವು ಗೋವಿಂದ ಸ್ಪರ್ಧೆಗೆ ಮೂಲ ಏರು ಪಾರ್ಟಿಸಿಪೇಟ್ ಮಲ್ಪೇರ ಅಕ್ಲು ಅಲ್ತಿರ್ದೆ ಕರದರ್ತೊಂದು ಬತ್ತದ್ದು ಆ ಮೊಸರು ಕುಡಿಕೆ ಅಂತ ಅರ್ತೊಂದು ಬತ್ತದ್ದು ಮೂಲು ಲಾಸ್ಟ್ಗೆ ಎಂಕ್ಲು ಮಲ್ಪುನ ಗೋವಿಂದ ಸ್ಪರ್ಧೆಯನ್ನು ಭಾಗವಹಿಸವರು. CA bank ದಲ್ಪಡ್ದು ಮಡಂತ್ಯಾರು.
ಶ್ರೀಕೃಷ್ಣ ಜನ್ಮಾಷ್ಟಮಿ ಮಡಂತ್ಯಾರ್ದ ಈ ವರ್ಷದ 35ನೇ ವರ್ಷದ ಮೊಸರುಗುಡಿಕೆ ಉತ್ಸವ ಪ್ರಶಾಂತ್ ಪಾರೆಂಕಿ ಮೇರ್ನ ಅಧ್ಯಕ್ಷತೆ ಈ ವರ್ಷ ಭಾರಿ ವಿಜೃಂಭಣೆ ನಡಪರಂಡು. ಈ ವರ್ಷ ಆರ್ನ ವಿಭಿನ್ನ ರೀತಿಯ ಒಂಜಿ ಯೋಜನೆದ ಪ್ರಕಾರವಾದ ಪ್ರತಿ ವರ್ಷ ನಡಪುನತ ಒಟ್ಟಿಗೆ ಅತಿ ಹೆಚ್ಚು ಜನ ಈ ನೆಟ್ ಕಾರ್ಯಕ್ರಮ ಪಾಲು ಪಡೆಯೋಡು, ಮಾತಾ ಸಮಾಜಗೂ ಎಡ್ಡೆ ಸಂದೇಶನ ಕೊರಡು ಪನ್ಪುನಂಚಿತ್ತಿನ ಚಿಂತನೆಯನ್ನು ಮಲ್ತದು. ಈ ವರ್ಷ ಆರು ಮಾತ ಊರು ದಾಖಲೆನ ಒಂಜಿ ಒಟ್ಟು ಸೇರಿಗೆಡೆ ಮಲ್ಪೊಡು ಪನ್ಪುನಂಚಿತ್ತಿನ ಒಂಜಿ ಸಂಕಲ್ಪನ ಪಡೆತೇರು. ಒಂದು ಬೊಲ್ಪುಗು ಮುಲ್ಪ 8 ಗಂಟೆಗೆ ಗಣೋಮ ಆದ್ ದೇವೆರ್ನ ವಿಧಿವಿಧಾನದ ಪ್ರಕಾರ ಮುಲ್ಪ ಆರಂಭ ಆಪುಂಡು. ಐದು ಬೊಕ್ಕ ಸುರೂತ ಸ್ಪರ್ಧೆ ಅದು ಶ್ರೀಕೃಷ್ಣ ವೇಷ ಸ್ಪರ್ಧೆನು ನಡಪುಡೋಡು ಪನ್ಪುನಂಚಿತ್ತಿನ ಸಮಿತಿದ ಚಿಂತನೆ. ಐದು ಬೊಕ್ಕ ಒಂಜೊಂಜಿ ಸ್ಪರ್ಧೆ ಲಾಪ ಮುಲ್ಪ ಗಣಪತಿ ಮಂಟಪಡ ಆಪುನಂಚಿತ್ತಿನ ಕಾರ್ಯಕ್ರಮ ಸ್ಪರ್ಧೆಲ ಅತ್ತಂದೆ ಮುಲ್ಪ ಕೊರೆಯ ಕಂಪೌಂಡುಡು ಅಂಚನೆ ನೂತನ ಅಲ್ಪದ ಕಂಪೌಂಡುಡ್ಲ ಬೈಕ್ ರೇಸ್ ನಡಪರಂಡು. ನೆಕ್ ಊರ್ದ ಮಾತ ಸಮಸ್ತ ಹಿಂದೂ ಬಂಧುಲ ಅಂಚನೆ ಸಮಾಜದ ಪ್ರತಿ ಒರಿಯನಲ ಸಹಕಾರಡು ವಿಜೃಂಭಣೆ ನಾವುಡು ಪನ್ಪುನಂಚಿತ್ತಿನ ಚಿಂತನೆ ಸಮಿತಿದವು.
90ನೇ ಇಸವಿಡ್ದು ಶುರುವಾಯಿನಂಚಿತ್ತಿನ 89 90ನೇ ಇಸವಿಡ್ದು ಶುರುವಾಯಿನಂಚಿತ್ತಿನ ಈ ಒಂಜಿ ಮೊಸರು ಕುಡಿಕೆ ಮಡಂತ್ಯಾರು ಅಷ್ಟಮಿ ಪನ್ಪುನವು ಸರ್ವ ಧರ್ಮೆರ್ನ ಒಂಜಿ ಮುಲ್ಪ ಮಡಂತ್ಯಾರದ ಒಂಜಿ ಎಂಟರ್ಟೈನ್ಮೆಂಟ್, ಐತೊಟ್ಟುಗು ಒಂಜಿ ಕೃಷ್ಣನ ಒಂಜಿ ಅಷ್ಟಮಿದ ನೆನಪು. ಇತ್ತೆ 35ನೇ ವರ್ಷಗ್ ಬರೊಂದುಂಡು. ದುಂಬುಡ್ದಲ ಇತ್ತೆ ವಿಜೃಂಭಣೆಡ್ ಈ ಕಾರ್ಯಕ್ರಮ ನಡತೊಂದುಂಡು. ಈ ವರ್ಷ ಊರ್ದಕುಲ್ನ ಮಾತ ಸಹಕಾರಡ್ ಬಾರಿ ಶೋಕುಡು ಅಲಂಕಾರ ಬೊಕ್ಕ ಕಾರ್ಯಕ್ರಮ ಅನ್ನ ಸಂತರ್ಪಣೆ ಮಾತ ನಡತೊಂದುಂಡು. ಪತಾಕೆ ಮಾತ ಪಾಡ್ದು ನಡತೊಂದುಂಡು.
ಎಂಚ ಕೃಷ್ಣ ಜನ್ಮಾಷ್ಟಮಿ ನಂಗೆ ಆಚರಣೆ?
ಬಾರಿ ಎಡ್ಡೆ ಆದಿತ್ತು. ಸಾರ್ವಜನಿಕ ಒವ್ವೇ ಜಾತಿ ಧರ್ಮ ಓಲು ಇಜ್ಜಂದೆ ಎಡ್ಡೆ ನಡ್ತೊಂದಿತ್ತುಂಡು, ಇತ್ತೆಲ ನಡ್ತೊಂದುಂಡು.
ನಿಖಿಲ ಸಮುದಾಯದ ಕೃಷ್ಣ ಜನ್ಮಾಷ್ಟಮಿಗೆ ಎಂಚ ಸಹಕಾರ ಕೊರ್ಪುನ?
ಸಂಪೂರ್ಣ ಸಹಕಾರ ಕೊರೊಂದುಲ್ಲ. ಅಲ್ಪ ಎಂಕ್ಲ ಅಂಗಡಿ ಎದುರು ಆವೊಂದಿಪ್ಪುನಗ ಮಾತ ಎಂಕ್ಲು ಒಗ್ಗಟ್ಟಿತ್ತು, ಒಗ್ಗಟ್ಟು ಎಡ್ಡೆ ಕೊರೊಂದಿತ್ತು.
ಒಂಜಿ ದಿನ ಅಂಗಡಿ ಬಂದ್ ಮಲ್ತೆ.
ಅಂಗಡಿ 2 ದಿನ ಬಂದ್ ಮಲ್ತೊಂದು ಎಂಕ್ಲೆ ಫುಲ್ ಸಹಕಾರ ದಾದ ರೀತಿಯಲ್ಲಿ.
ದುಂಬು ಎಂಚ ಓ ರೀತಿಯಾದ ಕೃಷ್ಣ ಜನ್ಮಾಷ್ಟಮಿ ಆಚರಣೆ ಇತ್ತಂತ?
ಪಂಡ ಎಡ್ಡೆ ಎಡ್ಡೆ ಮಾತ ಅವು ಮಾತ ಜಾತಿಯಾಗ ಒಗ್ಗಟ್ಟಾದ್ ಸೇರ್ದು ಇಡೀ ಬೊಲ್ಪುರ್ದು ಬಯ್ಯ ಮುಟ್ಟ ಬೇಲೆ ಮಲ್ತು, ರಾತ್ರಿ ಇಡೀ ಒಟ್ಟಿಗೆ ಐತದು. ಪ್ರತಿ ಫಂಕ್ಷನ್ ಆಯಿ ಬೊಕ್ಕ ಕಂಪ್ಲೀಟ್ ಐನ್ ದೆತ್ತ್ ಕ್ಲೀನ್ ಮಲ್ಪುನ ಇತ್ತು ಒಂದಿತ್ತು.
ಇದು ಏತು ವರ್ಷದ ಈ ಕಾರ್ಯಕ್ರಮದ ಬಗ್ಗೆ?
ಸುರೂರ್ದು ಇತ್ತು, ಸುರುಡ್ದು ಇತ್ತೆ ಇಂಚಿ ಬತ್ತಿ ಫಸ್ಟ್ ಸ್ಟಾರ್ಟಿಂಗ್ ಎಂಕ್ಲ ಅಂಗಡಿ ಎದುರು ಐನ ಶಾಪ್ದ ಎದುರು ಇತ್ತೆ ಇಂಚಿ ಆಯಿ ಬೊಕ್ಕ ಬರ್ಪುನ ಕಡಿಮೆ ಅನ್ನ ಬರೊಂದು ಸಾಗರ ಒಂದಿಪ್ಪು ಇತ್ತೆಲ್ಲ. ನೆಟ್ಟ್ ಜಾತಿ ತೂಪುಜೆರ್, ಸರ್ವಧರ್ಮ ಲೆಕ್ಕ ಆವೊಂದುಂಡು, ಇತ್ತೆಲ ಆವೊಂದುಂಡು. ಅಂಚ ಮಾತೆಲ್ಲ ಒಗ್ಗಟ್ಟಾದ್ ಉಲ್ಲೆರ್. ಬರೊಂದು ಒಗ್ಗಟ್ಟು ಸಪೋರ್ಟ್ ಕೊರ್ಪೆ ಬರೊಂದುಲ್ಲೆ ಅಂಚ.
ಪರ್ಮಿಷನ್ ಪ್ರಾಬ್ಲಮ್ ಆದ್ರೆ ಇಂಚ.
ಅದು ಅಲ್ಪ ಪಂಡ ರೋಡ್ದ ಇಕ್ಕಟ್ಟು ಮಾರ್ಗ ಬ್ಲಾಕ್ ಆಪುನ ಐಕ್ ಬೋಡಾದ್ ಪೊಲೀಸ್ ಅಕ್ಲ ಅಕ್ಲೆಗ್ಲ ಒಂದು ಉಪದ್ರ ಅಂಚ ಬೋಡಾದ್ ಇಂಚ ಶಿಫ್ಟ್ ಆಯಿನವು. Okay, thank you.
James Prakash Rodrigues. ನಾನು ನೂತನ್ ಕ್ಲಾತ್ ಸೆಂಟರ್ನ ಮಾಲಕ್ ಮಾತಾಡ್ತಿರೋದು. ಈ ವರ್ಷ 35ನೇ ವರ್ಷದ ಶ್ರೀಕೃಷ್ಣ ಜನ್ಮಾಷ್ಟಮಿ ಸಮಿತಿಯ ಅಧ್ಯಕ್ಷರಾದ ನಮ್ಮ ಪ್ರಶಾಂತರಿಗೆ ಮತ್ತು ಅವರ ಮುತುವರ್ಜಿಯಲ್ಲಿ ನಡೆಯುತ್ತಿರುವ ಎಲ್ಲರ ನಮ್ಮ ಎಲ್ಲ ಅವರ ಪದಾಧಿಕಾರಿಗಳನ್ನು ಈ ವರ್ಷ ಮತ್ತು ನಮ್ಮ ಊರಿನ ಸಮಸ್ತ ಮಹನೀಯರನ್ನು ಮತ್ತು ಸಮಸ್ತ ಮತ್ತು ಊರಿನ ಎಲ್ಲ ನಾಗರಿಕರನ್ನು ನಾವು ವಂದಿಸ್ತೇನೆ. ಸುಮಾರು 30 ವರ್ಷದ ಹಿಂದೆ ನಮ್ಮ ಇದೇ ಕ್ರಿಸ್ತಕೃಪ ಮತ್ತು ಕ್ರಿಸ್ತರಾಜ ಕಟ್ಟಡದ ಎದುರುಗಡೆ ನಮ್ಮ ಗ್ರೌಂಡ್ ಇತ್ತು. ಆ ಗ್ರೌಂಡಲ್ಲಿ ಸ್ಟಾರ್ಟ್ ಆದಂಥ ಈ ಶ್ರೀಕೃಷ್ಣ ಸಮಿತಿಯ ಉತ್ಸವವು ಇಂದಿಗೆ 35 ವರ್ಷ ತುಂಬಿದೆ. ಅಂದರೆ ಅದೊಂದು ವಿಶೇಷ ಏನೆಂದರೆ, ಇದು ಸ್ಟಾರ್ಟ್ ಆದದ್ದು ಇಲ್ಲಿ ಯಾಕೆಂದರೆ ಒಂದು ಸೌಹಾರ್ದತೆಯಿಂದ ಸ್ಟಾರ್ಟ್ ಆದದ್ದು. ಇದರಲ್ಲಿ ಹಿಂದೂ ಮುಸ್ಲಿಂ ಎಂಬ ಯಾವ ಭೇದ ಭಾವ ಇಲ್ಲದೆ ಎಲ್ಲರೂ ಒಂದು ಒಂದು ಉತ್ಸವ ಒಂದು ಸ್ಟಾರ್ಟ್ ಮಾಡು ಅಂತೇಳಿ ಒಂದು ಶ್ರೀಕೃಷ್ಣನ ಒಂದು ಉತ್ಸವ ಸ್ಟಾರ್ಟ್ ಮಾಡುವಂಥ ಸ್ಟಾರ್ಟ್ ಆದದ್ದು. ಅದು ಇಂದಿಗೆ ಪ್ರತಿ ವರ್ಷ ಮಾಡ್ತಾ ಮಾಡ್ತಾ 35 ವರ್ಷ ತುಂಬಿದೆ ಅಂತ ಹೇಳಿದರೆ ನಿಜವಾಗಿ ವಿಶೇಷತೆ. ಆ ಟೈಮಲ್ಲಿ ಅದು ನಮ್ಮ ಇಲ್ಲಿ ಅಧ್ಯಕ್ಷತೆ, ಪ್ರಥಮ ಅಧ್ಯಕ್ಷತೆಯನ್ನು ನಮ್ಮ ಪ್ರಭಾಕರ್ ಶೆಟ್ಟಿಯವರು ವಹಿಸಿದ್ದರು. ಇವತ್ತು ಅದೇ ಅಧ್ಯಕ್ಷತೆ ಈ ಜಾಗದಲ್ಲಿ ನಮ್ಮ ಪ್ರಶಾಂತ್ ಅವರು ಇದ್ದಾರೆ. ಆದರೆ ಆ ಉತ್ಸವವು ಈ ವರ್ಷ ನೋಡುವಾಗ ತುಂಬ ಮೆರುಗು ಇದೆ. ಯಾಕಂದರೆ ಅವರದ್ದು ಹಗ್ಗ ಜಗ್ಗಾಟ ಆಗಲಿ, ನಮ್ಮ ಬೈಕ್ ರೇಸ್ ಆಗಲಿ, ತುಂಬ ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಮಕ್ಕಳಿಗೆ ಅಂದರೆ ವಿಶೇಷ ಆಟೋಟ ಸ್ಪರ್ಧೆಗಳೆಲ್ಲ ಏರ್ಪಡಿಸಿ ಈ ವರ್ಷದ ಉತ್ಸವ ತುಂಬ ಮೆರುಗು ನೀಡಲಿಕ್ಕೆ ಅವರು ಭಾರಿ ಒಂದು ಮುತುವರ್ಜಿಯಲ್ಲಿದ್ದಾರೆ. ಸೊ ಈ ಸಂದರ್ಭದಲ್ಲಿ ನಮ್ಮ ಸಂಸ್ಥೆ ಪರವಾಗಿ ಮತ್ತು ನಮ್ಮ ಎಲ್ಲ ಸಿಬ್ಬಂದಿಯ ಪರವಾಗಿ ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಶ್ರೀಕೃಷ್ಣನ ಆಶೀರ್ವಾದವು ತಮ್ಮ ಎಲ್ಲ ಕಾರ್ಯಕ್ರಮದಲ್ಲಿ ಬೀಳಲಿ ಮತ್ತು ನಿಮ್ಮ ಎಲ್ಲ ಚಿಂತನೆಗಳು ಸಾರ್ಥಕವಾಗಿ ನೆರವೇರಲಿ ಎಂದು ಈ ಶುಭ ಶುಭ ಶುಭವಾಗಲಿ ಎಂದು ಹಾರೈಸ್ತೇನೆ. ಮತ್ತು ನಮ್ಮ ನಮ್ಮ ಸೈಡಿಂದ ನಾವು ನೋಡಿ ಧನರೂಪಲ್ಲಿ ಮಾಡ್ಬೋದು, ಆದರೆ ನಮ್ಮ ಜಾಗದಲ್ಲಿ ಈ ವರ್ಷ ಅವರು ಬೈಕ್ ರೇಸ್ ಕೇಳಿ ಬಂದಿದ್ದರು. ನಮಗೆ ಖುಷಿ ಆಯಿತು. ಯಾಕಂದರೆ ಒಂದು ಬೈಕ್ ರೇಸ್ ನಮ್ಮ ಮಡಂತ್ಯಾರಲ್ಲಿ ಒಂದು ಜರುಗುವುದೊಂದು ವಿಶೇಷ. ಅದು ಅದೊಂದು ಎಲ್ಲ ದಕ್ಷಿಣ ಕನ್ನಡದಲ್ಲಿ ಸಹ ಬಂದರೆ ಸಹ ಮಡಂತ್ಯಾರಿನ ಶ್ರೀಕೃಷ್ಣ ಅಷ್ಟಮಿ ಸಮಿತಿಯ ಒಂದು ಉತ್ಸವವು ಅದಕ್ಕೊಂದು ವಿಶೇಷ ಇದೆ. ಯಾಕಂದರೆ ಎಲ್ಲ ಕಡೆಯಲ್ಲಿ ನಡೆಯುವುದಕ್ಕಿಂತ ಇಲ್ಲಿ ಒಂದು ಜನ ಸಮೂಹ ಸೇರುವುದಾಗಲಿ ಅದು ಯಾವ ಎಲ್ಲಿ ಸೇರುವುದಿಲ್ಲ. ಹಾಗೆ ಈ ವರ್ಷ ಅವರು ಕೇಳುವಾಗ ನಾವು ನಮ್ಮ ಜಾಗವನ್ನು ಅವರಿಗೆ ಬಿಟ್ಟುಕೊಟ್ಟಿದ್ದೇವೆ. ಸೊ ಈ ವರ್ಷದಲ್ಲಿ ನಮ್ಮ ಮುತುವರ್ಜಿಯಲ್ಲಿ ನಡೆಯುವ ಈ ಉತ್ಸವವು ಎಲ್ಲ ಶ್ರೀಕೃಷ್ಣ ಆಶೀರ್ವಾದದಲ್ಲಿ ಎಲ್ಲ ಸಾಂಗವಾಗಿ ನೆರವೇರಲಿ ಎಂದು ಆಶಿಸುತ್ತಾ ನಾನು ಎರಡು ಮಾತು ಮುಗಿಸ್ತೇನೆ.